ತತ್ಸಮ ತದ್ಭವದ ಬಗ್ಗೆ ತಿಳಿಯೋಣ. ಮುಖ ಮೊಗ, ಕ್ಷಮ ಕ್ಷಮೆ, ಬೀಜ ಬಿತ್ತ, ಶ್ರೀ ಸಿರಿ, ಬೀದಿ ವೀಧಿ, ಭ್ರಮೆ ಬೆಮೆ, ಕಾರ್ಯ ಕಜ್ಜ, ಪ್ರತಿ ಪಡಿ, ವನ ಬನ, ನಿತ್ಯ ನಿಚ್ಚ, ಮತ್ಸರ ಮಚ್ಚರ, ಆಕಾಶ ಆಗಸ, ರಾಕ್ಷಸ ರಕ್ಕಸ, ಧ್ವನಿ ದನಿ, ಶೃಂಗಾರ ಸಿಂಗಾರ, ವಸತಿ ಬಸತಿ, ಶಶಿ ಸಸಿ, ಯುಗ ಜುಗ, ಶರ್ಕರ ಸಕ್ಕರೆ, ಪುಸ್ತಕ ಹೊತ್ತಿಗೆ, ದೃಷ್ಟಿ ದಿಟ್ಟಿ, ಅಕ್ಷರ ಹಕ್ಕರ, ಕಾವ್ಯ ಕಬ್ಜ, ಸ್ವರ್ಗ ಸಗ್ಗ, ವೀರ ಬೀರ, ಭಂಗ ಬನ್ನ, ಪಕ್ಷಿ ಹಕ್ಕಿ, ಶಿರ ಸಿರ, ಚಂದ್ರ ಚಂದಿರ, ಸ್ಥಾನ ತಾಣ, ವರ್ಷ ವರುಷ, ಪ್ರಸಾದ ಅಸಾದ, ಕವಿ ಕಬ್ಬಿಗ, ಲೋಕ ಲೋಗ, ಯಂತ್ರ ಜಂತ್ರ, ಕೋಕಿಲ ಕೋಗಿಲೆ, ಸಂಸ್ಕೃತ ಸಕ್ಕದ, ಗಂಗಾ ಗಂಗೆ, ಮೃದು ಮಿದು, ಬ್ರಹ್ಮ ಬೊಮ್ಮ, ಕಲಶ ಕಳಸ, ಹಟವಿ ಅಡವಿ, ಪಟ್ಟಣ ಪತ್ತನ, ಕುಟಾರ ಕೊಡಲಿ, ಸುದೆ ಸೊದೆ, ಅಂಕುಶ ಅಂಕುಶ, ಆಕಾಶ ಆಗಸ, ಯಾತ್ರೆ ಜಾತ್ರೆ, ಚಂದ ಛಂದ, ವ್ಯಯ ಬಿಯ, ಧನ ದನ.